ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಲಿಂಗಾಯತ ಧರ್ಮದ ಸಿದ್ಧಾಂತವನ್ನ ಕುರಿತು ನೋಡ್ತಾ ಇದ್ವಿ. 3-4 ದಿನಗಳಿಂದ ಬೆಳಗಿನ ಚಿಂತನೆಯಲ್ಲಿ ನಾನು ಭಾಗವಹಿಸಿಲ್ಲ. ಹೊಸಪೇಟೆಯಲ್ಲಿ ಪ್ರವಚನ ಇದ್ದಿದ್ದ ಕಾರಣದಿಂದಾಗಿ ಇವತ್ತು ಅವಕಾಶ ಒದಗಿ ಬಂದಿದೆ. ಮತ್ತು ನಾಳೆ ಬಸವ ಜಯಂತಿ ಕೂಡ ಇದೆ. ಹಾಗಾಗಿ ಇವತ್ತಿನ ದಿವಸ ನಾವು ಈ ಜಗತ್ತನ್ನ ಕುರಿತು ಬಸವಣ್ಣನವರ ನಿಲುವು ಹೇಗಿತ್ತು, ಜಗತ್ತು ಅಂದ್ರೆ ಏನು, ಅವತ್ತಿನ ಕಾಲದಲ್ಲಿ ಅಂದ್ರೆ ವಿಜ್ಞಾನ ಇನ್ನು ಮುಂದುವರಿಯದೇ ಇರುವಂತಹ ಕಾಲ, 875-900 ವರ್ಷಗಳ ಹಿಂದೆ ಯಾವುದೇ ರೀತಿಯ ಯಂತ್ರಗಳು ಕಂಡುಹಿಡಿಯಲ್ಪಟ್ಟಿರಲಿಲ್ಲ. ಜೊತೆಗೆ ಭೂಮಿಯೇ ಕೇಂದ್ರ ಅಂತ ತಿಳ್ಕೊಂಡಂತಹ ಕಾಲ. ಹಿಮಾಲಯ ಪರ್ವತವೇ ಕೈಲಾಸ, ಅಲ್ಲಿ ಶಿವ ಇರ್ತಾನೆ, ಶಶಿಮೌಳಿ, ಇಂದುಧರ ಅನ್ನುವಂತಹ ಕಲ್ಪನೆ ಇದ್ದಂತಹ ಕಾಲ. ಜಗತ್ತು ಮಾಯೆ, ನೀರ ಮೇಲಿನ ಗುಳ್ಳೆ, ಈ ಜಗತ್ತಿನ ಜೀವನ ಶಾಶ್ವತ ಅಲ್ಲ. ಇನ್ನೂ ಬಹಳ ಪ್ರಸಿದ್ಧವಾದ ಗೊತ್ತಿದೆ ನಿಮಗೆಲ್ಲ. ಅಲ್ಲಿದೆ ನಮ್ಮ ಮನೆ, ಇಲ್ಲಿರುವುದು ಸುಮ್ಮನೆ ಅಂತ ಹೇಳಿ ಇದ್ದಂತ ಕಾಲ ಅದು. ಈ ಮಾತು ಸೃಷ್ಟಿಯಾಗಿರೋದು ಈ ಶತಮಾನದಲ್ಲಿ ಅಥವಾ ಹೋದ ಶತಮಾನದಲ್ಲೇ, 20ನೇ ಶತಮಾನದಲ್ಲೇ. ಅದೇ ತರ ಅರ್ಥ ಬರೋ ಹಾಗೆ ಕೆಲವು ವಚನಗಳು ಇದಾವೆ, ದೇವ್ರ ನಾಮಗಳು, ಸಾಧು ಸಂತರು ಶರಣರು ಈ ತರ ಮಾತಾಡಿರೋದು ಕಾಣ್ತೀವಿ. ಆ ನಡುವೆಯೂ ಕೂಡ ವೈಜ್ಞಾನಿಕ ಸತ್ಯಗಳು, ವೈಜ್ಞಾನಿಕ ತತ್ವಗಳು ಅವ್ರಿಗೆ ಗೊತ್ತಿಲ್ಲದ ಹಾಗೆ ಆತ್ಮಜ್ಞಾನದ ಸ್ಫುರಣದಿಂದ, ಆತ್ಮಜ್ಞಾನದ ಬೆಳಕಿನಲ್ಲಿ ವಿಜ್ಞಾನವು ಹುಟ್ಕೊಂಡಿದೆ. ಆ ದೃಷ್ಟಿಯಿಂದ ಬಸವಣ್ಣನವರು ಒಂದು ಅದ್ಭುತವಾದಂತಹ ಸತ್ಯವನ್ನು ಹೇಳ್ತಾರೆ, ನಿಮಗೆಲ್ಲ ಗೊತ್ತಿದೆ ಅದು. ಮರ್ತ್ಯಲೋಕವೆಂಬುದು ಕರ್ತಾರನ ಕಮ್ಮಟವಯ್ಯ, ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರಯ್ಯ, ಇಲ್ಲಿ ಸಲ್ಲದವರು ಅಲ್ಲಿಯೂ ಸಲ್ಲರಯ್ಯ, ಕೂಡಲ ಸಂಗಮ ದೇವ ನೀವೇ ಪ್ರಮಾಣ. ದೇವಲೋಕ ಮರ್ತ್ಯಲೋಕವೆಂಬುವು ಬೇರಿಲ್ಲ ಕಾಣಿರೋ, ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ ಅಥವಾ ಮೃತ್ಯುಲೋಕ ಅಂತ ಹೇಳ್ತಾರೆ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ.
ಬಸವಣ್ಣನವರ ಕೆಲವು ವಚನಗಳು ಅಂದ್ರೆ ಬಾಲ್ಯಾವಸ್ಥೆಯಲ್ಲಿ ಬರೆದ ರಚನೆ ಆಗಿರ್ತಕ್ಕಂಥ ಬಾಲ್ಯಾವಸ್ಥೆಯಲ್ಲಿದ್ದ ಭಾವನೆಗಳನ್ನ ಅವರು ಮುಚ್ಚಿಟ್ಟಿಲ್ಲ ಅಥವಾ ತೆಗೆದು ಹಾಕಿಲ್ಲ. ನನ್ಗನ್ನಿಸ್ದಂಗೆ ವಚನಗಳಿಗೆ ಅಂಕಿತಗಳನ್ನು ಹಾಕಿ ಬರೆದಿಡುವ ಸಂಪ್ರದಾಯ ಬಂದಿದ್ದು ಕಲ್ಯಾಣದಲ್ಲೇನೆ, ಅದ್ರಾಗೇನ್ ಸಂಶಯ ಇಲ್ಲ. ಆದ್ರೆ ಕೆಲವು ವಿಚಾರಗಳು ಬಾಗೇವಾಡಿಲಿ ಇದ್ದಾಗ್ಲೇನೆ, ಕೂಡಲ ಸಂಗಮದಲ್ಲಿ ಇದ್ದಾಗ್ಲೇನೆ ಅವರಿಗೆ ಬಂದಿದೆ. ಆದ್ರೆ ಆವಾಗ್ಲೂ ಕೂಡ ಬರೆಯುವ ಸಂಪ್ರದಾಯವನ್ನು ಇಟ್ಕೊಂಡಂಗೆ ಕಾಣ್ತಾರೆ. ಅಂಕಿತ ಹಾಕದೇ ಇದ್ರೂ ಕೂಡ ಬರೆಯುವ ಸಂಪ್ರದಾಯ ಇದೆ. ಅಂಕಿತ ಹಾಕದ್ಮೇಲೆ ಅವ್ರಿಗೆ ಕೈಲಾಸದ ಕಲ್ಪನೆ ಮಿಥ್ಯ ಅಥವಾ ಕೇವಲ ಕಲ್ಪನೆ ಅಂತ ಗೊತ್ತಾದ್ಮೇಲೂ ಸಹಿತ ಆ ಭಾವನೆಯನ್ನ ಬರೆದ ಒಳಗೊಂಡಂತಹ ವಚನಗಳನ್ನು ಅವ್ರು ಉಳಿಸ್ಕೊಂಡಿದ್ದಾರೆ, ಉದ್ದೇಶಪೂರ್ವಕವಾಗಿ ಉಳಿಸ್ಕೊಂಡಿದ್ದಾರೆ. ಇಲ್ಲದೆ ಹೋದ್ರೆ ಇದೊಂದು ಕೇವಲ ಶುಷ್ಕ ವಿಚಾರ ಆಗೋಗ್ಬಿಡ್ತಿತ್ತು. ಅವರ ಭಕ್ತಿ ಭಾವ ಹೇಗೆ ಅರಳುತ್ತು ಶರಣರದ್ದು ಅಂತಕ್ಕಂಥದ್ದನ್ನ ಬಂದಂತಹ ವಿಚಾರಗಳಾಗ, ಅಂದ್ರೆ ಆಗಿನ್ನು ವಚನಗಳ ರಚನೆ ಮಾಡಬೇಕು ಮತ್ತು ಅಂಕಿತಗಳ ಹಾಕಿ ಇವುಗಳನ್ನು ಸಂಗ್ರಹಿಸಿ ಇಡಬೇಕು ಅನ್ನುವ ಪರಿಕಲ್ಪನೆ ಇಲ್ದಿದ್ದಾಗ್ಲೂ ಕೂಡ ಅವ್ರಿಗೆ ಯಾವ ಭಾವನೆ ಇತ್ತು ಅಂದ್ರೆ, ಕೈಲಾಸ ಅನ್ನೋದೊಂದಿದೆ, ಅಲ್ಲಿಂದ ಬಂದವನ್ ನಾನು, ಮತ್ತು ಅಲ್ಲಿ ಶಿವ ಮನಕ್ಕೆ ಮನೋಹರವಾದ ಗಂಡ, ಗೌರಿ ವಲ್ಲಭ, ಗಂಗಾಧರ ಇದ್ದಾನೆ ಎನ್ನುವ ಭಾವನೆ ಏನು ಸಣ್ಣದ್ರಲ್ಲಿ ಇತ್ತೋ, ಜಗದಗಲ ಮುಗಿಲಗಲ ಮಿಗಿಯಗಲ ನಿಮ್ಮಗಲ ಕಲ್ಪನೆ ಮೂಡಕ್ ಮುಂಚೆ ಇದ್ದಾಗ್ಲೂ ಕೂಡ ಆವಾಗ ಆಗಿನ ವಚನಗಳನ್ನ ಉಳಿಸ್ಕೊಂಡಿದ್ದಾರೆ. ಆಗಿನ ಭಾವನೆಗಳನ್ನ ವಚನಗಳ ರೂಪಕ್ಕಿಳಿಸಿ ಅದನ್ನು ಕೂಡ ವಚನ ಸಾಹಿತ್ಯದ ಕಟ್ಟಲ್ಲಿ ಉಳಿಸ್ಕೊಂಡಿದ್ದಾರೆ. ಅದೇನು ಪ್ರಕ್ಷಿಪ್ತ ಅಲ್ಲ ಅವು, ಅಥವಾ ಅವುಗಳನ್ನ ಅಂಕಿತ ಚೇಂಜ್ ಮಾಡಿ ಅವುಗಳನ್ನ ತಿರಸ್ಕಾರ ಮಾಡಬೇಕು ಅಂತ ಏನಿಲ್ಲ. ಅಂದ್ರೆ ಬಾಲವಾಡಿಯಲ್ಲಿ ನೀವು ಅಂದ್ರೆ ಸಣ್ಣ ಮಕ್ಕಳಿದ್ದಾಗ ಕೆಲವು ಕಥೆಗಳನ್ನ ಹೇಳ್ತಿರ್ತೀರ. ಆ ಕಥೆಗಳು ಅವಕ್ಕೆ ತುಂಬಾ ರಂಜನೀಯವಾಗಿ ಕಾಣ್ತಿರ್ತದೆ. ದೆವ್ವದ ಕಥೆಗಳು, ದೇವತೆಗಳ ಕಥೆಗಳು, ಆಮೇಲಿಂದ ಪವಾಡ ಪುರುಷರ ಕಥೆಗಳು, ಭೂತದ ಕಥೆಗಳು, ಅವಕ್ಕೆ ಒಂಥರ ಥ್ರಿಲ್ ಮೂಡ್ತಿರ್ತದೆ, ಭಯ ಹುಡ್ತಿರ್ತದೆ. ಈ ತರಹದ ಕಲ್ಪನೆಗೋಸ್ಕರವಾಗಿಯೇ ಇರ್ಲಿ ಅನ್ನೋದನ್ನ ಪ್ರಜ್ಞಾಪೂರ್ವಕವಾಗಿ ಉಳಿಸ್ಕೊಂಡಿದ್ದಾರೆ. ಮತ್ತು ಯಾವುದೇ ಧರ್ಮಗಳು ಕೂಡ ಮುಂದಿನ ಅನುಯಾಯಿಗಳಿಗೆ ಕೆಲವು ಸವಾಲುಗಳನ್ನು ಉಳಿಸಿ ಹೋಗ್ತಾರೆ. ಎಲ್ಲ ಧರ್ಮಗಳು ಅಷ್ಟೇ. ಮತಪಂಥಗಳು ಮತ್ತು ಲೋಕೋ ಕಲ್ಟ್ಸ್ ಅಂತ ಕರೀತಾರೆ ಅವಕ್ಕೆ. ಅವು ನಿಮಗೆ ಈ ತರ ಧ್ಯಾನ ಮಾಡಿ, ಹಿಂಗ್ ಧ್ಯಾನ ಮಾಡಿ ಅಂತ ಹೇಳ್ತಾರೆ. ಇವರು ಧ್ಯಾನ ಮಾಡೋದು, ಪೂಜೆ ಮಾಡೋದು, ಸಾಕ್ಷಾತ್ಕಾರದ ತನಕ ಹೇಳ್ಕೊಡ್ತಾರೆ.
ಅಂತ ವಚನಗಳು ಸಿಗ್ತವೆ ನಮ್ಗೆ. ಆದ್ರೆ ಮೊದಲಿನ ಭಾವನೆಗಳನ್ನ ಅವರು ತಿರಸ್ಕಾರವಾಗಿ ಕಂಡು, ಅಥವಾ ಇದನ್ನೆಲ್ಲ ಪೂರ ಇಲ್ದಂಗ್ ಮಾಡ್ಬಿಡೋಣ, ಇವುಗಳ ಅವಶೇಷನೇ ಉಳಿಯೋದ್ ಬೇಡ ಅಂತ ಹೇಳಿ ಅವರು ಬಿಟ್ಟಿಲ್ಲ. ಹೇಗೆ ಗಾಂಧೀಜಿಯವರು ಬಾಲ್ಯದ ತಪ್ಪುಗಳನ್ನು ಕೂಡ ಅದನ್ನು ಬರೆದಿಟ್ರು, ಒಂದು ಸಣ್ಣ ದೋಷಗಳನ್ನು ಕೂಡ, ಅವ್ರಿಗಿದ್ದಂತಹ ಭಾವನೆಗಳು, ಆಮೇಲಿಂದ ಪ್ರತಿಯೊಂದು ವಿಷಯದಲ್ಲಿ ಅವ್ರು ಕಳ್ತನ ಮಾಡಿದ್ದಿರ್ಬೋದು, ಅವರ ಕಾಮಕತೆ ಇರ್ಬೋದು, ಬಾಕಿಯವರೆಲ್ಲ ಮುಚ್ಚಿಟ್ಟಿದ್ದಾರೆ. ಬಾಕಿಯವರು ದೊಡ್ಡವರು ಅನ್ಸ್ಕೊಂಡಂಥವ್ರು, ರಾಷ್ಟ್ರಾಧ್ಯಕ್ಷರು ಅನ್ಸ್ಕೊಂಡವರು ಅಥವಾ ಯೋಗಿಗಳು ಅನ್ಸ್ಕೊಂಡವರು, ನಾವು ಎಲ್ಲದನ್ನೂ ಹೇಳಕ್ ಹೋಗಲ್ಲ, ಹೇಳಕ್ ಆಗೋದೂ ಇಲ್ಲ, ಹೇಳಲೂಬಾರ್ದು, ಅದ್ರ ಅಗತ್ಯವೂ ಇಲ್ಲ. ಆದ್ರೆ ಪ್ರವಾದಿಗಳಿಗೆ, ಮೂಲ ಪುರುಷರಿಗೆ ಅವರು ಹೇಳಲಾರ್ದೆ ಇರಕ್ ಆಗಲ್ಲ ಅವ್ರಿಗೆ. ಅದಕ್ಕೆ ಬಸವಣ್ಣನವರು ಅನೇಕ ವಚನಗಳಲ್ಲಿ ಮನಸ್ಸಿನ ಚೇಷ್ಟೆಗಳನ್ನ ಯಾಕೆ ಹೇಳಿದ್ದಾರೆ ಅಂತಂದ್ರೆ, ಅದೇನ್ ಕೊನೆ ತನಕ ಅದನ್ನ ಕಾಡ್ತಿತ್ತು ಅಂತ ತಿಳ್ಕೊಂತಾರೆ ವಿದ್ವಾಂಸರು. ಹಂಗಲ್ಲ ಅದು. ಸಣ್ಣದ್ರಲ್ಲಿ ಸಾಧಕಾವಸ್ಥೆಯ ಪ್ರಾರಂಭದಲ್ಲಿ ಬಾಲ್ಯಾವಸ್ಥೆಯಲ್ಲಿ ಬಂದ ಭಾವನೆಗಳನ್ನ ಅವರು ವಚನದ ರೂಪಕ್ಕೆ ಇಳಿಸಿದ್ದಾರೆ. ದೊಡ್ಡವರು ಆದ್ಮೇಲೂ ಸಹಿತ ಅಂತ ವಚನಗಳನ್ನ ಅವರು ತಿರಸ್ಕಾರ ಮಾಡಿಲ್ಲ, ಅಥವಾ ಅವುಗಳನ್ನ ನಾಶ ಮಾಡಕ್ ಹೋಗಿಲ್ಲ, ಸುಟ್ಟು ಹಾಕಿಲ್ಲ, ಅಥವಾ ಅವನ್ನ ಇನ್ನು ಕಾಪಿ ಮಾಡಬೇಡಿ, ನಕಲು ಮಾಡಬೇಡಿ ಅಂತ ಹೇಳಿ ಹೇಳಿಲ್ಲ. ಎಲ್ಲವನ್ನೂ ಬರೆದಿಟ್ಟಿದ್ದಾರೆ. ಆ ದೃಷ್ಟಿಯಿಂದ ಕೈಲಾಸದ ಕಲ್ಪನೆ ಇತ್ತು. ಸಿದ್ದರಾಮೇಶ್ವರ ವಚನದಲ್ಲಿ ಬರುತ್ತೆ, ಮಹಾದೇವಕ್ಕನವರ ವಚನದಲ್ಲಿ ಬರುತ್ತೆ. ಆದ್ರೆ ಅವ್ರಿಗೆ ಗೊತ್ತಾಯ್ತು ಕೊನೆಗೆ, ಸಾಕ್ಷಾತ್ಕಾರ ಆದ್ಮೇಲೆ ಗೊತ್ತಾಯ್ತು. ಅದು ಆಗ್ಲೂ ವಚನಗಳು ಹೇಳಿದ್ದಾರೆ, ಅವನ್ ತಗೋಬೇಕು ನಾವು. ಕೈಲಾಸವೆಂಬುದೊಂದು ಹಾಳು ಬೆಟ್ಟ ಕಾಣಿರು, ಅಲ್ಲಿರುವ ಚಂದ್ರಶೇಖರನೊಬ್ಬ ಹೆಡ್ಡ ಕಾಣಿರು, ಅಲ್ಲಿರುವ ಗಣಗಳು ಮೈಗಳ್ಳರು ಕಾಣಿರು, ಇದನ್ನು ಕೂಡ ಹೇಳಿದ್ದಾರೆ ಅವರು. ಅದಕ್ಕೋಸ್ಕರವಾಗಿ ನಾವು ವಿಜ್ಞಾನದ ಬೆಳಕಿನಲ್ಲಿ ಇವತ್ತು ನಮಗೆ ಸತ್ಯ ಗೊತ್ತಾಗಿದೆ. ಕೈಲಾಸ ಅನ್ನುವಂಥದ್ದು ಅದು ಒಂದು ನಿರ್ದಿಷ್ಟ ಜಾಗ, ಭೂಮಿಯ ಮೇಲೆ ಇರ್ತಕ್ಕಂಥದ್ದೇ, ಅದು ಒಂದು ಪರ್ವತ ಪ್ರದೇಶ. ಅದೊಂದು ಕಾಲದಲ್ಲಿ, ಯಾವುದೋ ಕಾಲದಲ್ಲಿ ಶೈವ ಧರ್ಮದ ರಾಜಧಾನಿ ಆಗಿರ್ಬೋದು. ವೈಕುಂಠ ಆಗ್ಲಿ, ಕೈಲಾಸ ಆಗ್ಲಿ, ಸ್ವರ್ಗ ಆಗ್ಲಿ ಭೂಮಿ ಮೇಲೆ ಇದ್ದಂಥದ್ದೇ. ಅದನ್ನ ಪುರಂದರದಾಸರು ಮಣ್ಣಿಂದ ಕಾಯ ಮಣ್ಣಿಂದ ಅನ್ನೋದ್ರಲ್ಲಿ ಹೇಳ್ತಾರೆ. ಪುರಂದರ ವಿಠಲನ ಪುರವೆಲ್ಲ ಮಣ್ಣು ಅಂತ ಹೇಳುವಾಗ ವೈಕುಂಠ, ಕೈಲಾಸ ಇವೆಲ್ಲವೂ ಭೂಮಿ ಮೇಲಿರ್ತಕ್ಕಂಥದ್ದೇ ಅಂತ ಅವ್ರಿಗೂ ಗೊತ್ತಿತ್ತು. ಆದ್ರೆ ಅವ್ರ ಮೂಲ ಸಿದ್ಧಾಂತವನ್ನು ಬಿಡ್ಲಿಲ್ಲ ದಾಸರುಗಳು. ಅವ್ರದ್ದೇನು ಮೂಲ ಸಿದ್ಧಾಂತ ಇತ್ತು, ವೈಕುಂಠದ ಪರಿಕಲ್ಪನೆ, ದ್ವೈತದ ಪರಿಕಲ್ಪನೆ, ಮಧ್ವಾಚಾರ್ಯರ ಮಾರ್ಗದಲ್ಲಿ ಏನ್ ನಡೆಯೋದಿತ್ತು ಅದನ್ನು ಅವ್ರು ಬಿಡ್ಲಿಲ್ಲ. ಆದ್ರೆ ಶರಣರು ತಮಗೆ ಬಾಲ್ಯದಲ್ಲಿ ಕಂಡಂತಹ, ಅನಿಸಿದಂತಹ, ತಾಯಿ ತಂದೆಗಳಿಂದ ಬಂದಂತಹ ಸಂಸ್ಕಾರವನ್ನ ಅತಿಗಳೆದು, ಅಂದ್ರೆ ಅತಿಗಳೆದು ಅಂದ್ರೆ ಮೀರಿ, ಅದನ್ನ ತಿರಸ್ಕಾರ ಮಾಡಿ ಅಂತಲ್ಲ, ಅವುಗಳನ್ನು ಮೀರಿ ತಾವು ಏನ್ ಸತ್ಯ ಸಾಕ್ಷಾತ್ಕಾರ ಕಂಡುಕೊಂಡ್ರು, ಸತ್ಯ ಸಾಕ್ಷಾತ್ಕಾರ ಮಾಡ್ಕೊಂಡ್ರು, ಅದನ್ನು ಕೂಡ ನಿರ್ದಿಷ್ಟವಾಗಿ ಹೇಳಿದ್ರು, ನಿಷ್ಠುರವಾಗಿ ಹೇಳಿದ್ರು. ಸತ್ಯ ಹಿಂಗಿದೆಯಪ್ಪ, ಸತ್ಯ ಹೀಗಿದೆ, ನಿನ್ನೊಳಗೆ ಆತ್ಮ ಇರೋದು, ಬೀಜದಲ್ಲಿ ವೃಕ್ಷ ಇರೋ ಹಾಗೆ ನಿನ್ನೊಳಗೆ ಪರಮಾತ್ಮ ಇರೋದು, ಅದೇನ್ ಸುಳ್ಳಲ್ಲ. ಆಮೇಲೆ ಅದೇ ನೀನು ಅಂತಿಮವಾಗಿ ಸಾಧಿಸ್ಬೇಕಾದ ಅದನ್ನೇ. ಮತ್ತು ಈ ಜಗತ್ತು ಮಾಯೆ ಅಲ್ಲ, ಇದು ಮಿಥ್ಯವಲ್ಲ, ಮಾಯೆಯೂ ಅಲ್ಲ ಮಿಥ್ಯವೂ ಅಲ್ಲ, ಇದು ಕರ್ತಾರನ ಕಮ್ಮಟ, ಇದು ದೇವರೇ ಮಾಡಿದ ಮಹಾಮನೆ. ಅದನ್ನೇ ಪ್ರಭುದೇವರು ಹೇಳೋದು, ಮರ್ತ್ಯಲೋಕದ ಮಹಾಮನೆ ಹಾಳಾಗಿ ಹೋಗಬಾರದೆಂದು ಕರ್ತ ನಟ್ಟಿದನೆಯ ಒಬ್ಬ ಶರಣನ. ಆದ್ರಿಂದ ನಾವಿಲ್ಲಿ ತಿಳ್ಕೋಬೇಕು, ನವೀನ ದೃಷ್ಟಿಯನ್ನು ನಾವು ಬೆಳೆಸ್ಕೋಬೇಕು. ವಿಜ್ಞಾನದ ಬೆಳಕಿನಲ್ಲಿ, ಸುಜ್ಞಾನದ ಬೆಳಕಿನಲ್ಲಿ ಎರಡನ್ನೂ ಬಳಸ್ಕೊಳ್ಬೇಕು ನಾವು. ವಿಜ್ಞಾನ ಮತ್ತು ಸುಜ್ಞಾನವನ್ನು ಬಳಸ್ಕೊಂಡ್ರೆ ನಮಗೆ ಸತ್ಯ ಸಾಕ್ಷಾತ್ಕಾರ ಆಗುತ್ತೆ. ಇಲ್ಲದೆ ಹೋದ್ರೆ ಈ ಕಾಲದಲ್ಲಿ ನಾವು ದಾರಿ ಕಳ್ಕೊಂತೀವಿ, ಜೊತೆಗೆ ಸಾಧನಾ ಪಥದಿಂದ ಭ್ರಷ್ಟರಾಗಿ ಹೋಗ್ಬಿಡ್ತಾರೆ. ಇವತ್ತು ತುಂಬಾ ಜನರ ಸಮಸ್ಯೆ ಆಗಿರೋದು ಅದೇನೆ, ಸಾಧನೆ ಬಿಟ್ಟೇ ಬಿಟ್ರು ಅವ್ರು. ಏನಿಲ್ಲ, ಏನ್ ಹೇಳೋದು, ಬಸವಣ್ಣವ್ರು ಹೇಳ್ತಾರೆ, ಏನು ಮೂಗ ಮುಚ್ಚಿ ಮುಕ್ತಿಯ ಬಯಸುವ ನಾಚಿಕೆ ಇಲ್ಲದವರು ಏನೆಂಬೆ, ಬೆರಳ ಎಣಿಸಿ ಪಾರಮಾರ್ಥ ಪಡೆಯವರ ಚೋದ್ಯವಲ್ಲವೇ ಹೇಳ. ಆದ್ರಿಂದ ಕಣ್ಣ ಮುಚ್ಚಿ ಕನ್ನಡಿಯ ಬಯಸುವನಂತೆ ಹಗಲು ಇರುಳಿನ ನಿದ್ರೆ ಸಾಲದೆ ಅಂತ ಒಂದು ವಚನ ಹೇಳ್ತಾರ ಅವ್ರು. ಅಂದ್ರೆ ಇದ್ರ ಅರ್ಥ ಸಾಧನೆ ಬೇಡ ಅಂತ ಅಲ್ಲ ಬಸವಣ್ಣವ್ರು ಹೇಳ್ತಿರೋದು. ತಪಸ್ಸಿಗೆ ಕೂಡ್ಬೇಡ್ರಿ, ಧ್ಯಾನ ಮಾಡ್ಬೇಡ್ರಿ ಅಂತ ಬಸವಣ್ಣವ್ರು ಹೇಳ್ತಿಲ್ಲ. ನೂರಾರು ವರ್ಷಗಳಿಂದ ಬರೀ ಇದನ್ನೇ ಮಾಡ್ಕೊಂತ ಬಂದಿರಪ್ಪ, ಇದನ್ನೇ ಮಾಡ್ಕೊಂತ ಬಂದಿರಿ. ಭೂ ಲೋಕವನ್ನು ಬೈತಾ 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 ಮತ್ತದ್ರ ಸೆಳೆತದಿಂದ ಬಿಡುಗಡೆ ಆಗೇ ಇಲ್ಲ ನೀವು. ಹೆಣ್ಣಿನ ಮಾಯೆ ಅಂದ್ರಿ, ಆ ಹೆಣ್ಣಿನ ಮೋಹದಿಂದ ಸೆಳೆತದಿಂದ ಬಿಡುಗಡೆ ಆಗಿಲ್ಲ, ಮತ್ತ ಅದಕ್ಕೆ ಮಾಯೆ ಅಂತ ಯಾಕಂತೀರಿ ನೀವು? ಒಂದ್ ಕಡೆ ಪುರಾಣ ನಡೆಸುವಾಗ, ಪ್ರವಚನ ನಡೆಸುವಾಗ ಮಾಯೆ ಅಂತೀರಿ, ಮತ್ತೆ ಅದರ ಅಳವನ್ನೆಲ್ಲ ಸಿಕ್ಕ ಬೀಳ್ತೀರಿ. ಆದ್ರಿಂದ ಅದನ್ನ ಮಾಯೆ ಅನ್ಬೇಡ್ರಿ ಅನ್ನೋ ಅರ್ಥದಲ್ಲಿ ಹೇಳಿದ್ರು ಅದನ್ನ. ಅಂತಹ ವಚನಗಳನ್ನ ಏನ್ ಮಾಡ್ಬಿಟ್ರು ಇವರು, ಬಸವಣ್ಣವ್ರಿಗೂ ಮಾಯೆ ಕಾಡ್ತಿತ್ತು, ಅವರು ಮಾಯೆ ಒಪ್ಕೊಂಡಿದ್ದಾರೆ ಅಂತ ಅದನ್ನ ಪ್ರವಚನ ಮಾಡ್ಕೊಂತ ಅದೇ ವಚನಗಳನ್ನ ಹೇಳ್ಕೊಂತ ಬಂದ್ರು. ಅದು ಸಂಪ್ರದಾಯಕ್ಕೆ ಹಾಕಿದ ಮುಂಡಿಗೆ ಅಂತ ಕರೀತಾರೆ, ಅದು ಸವಾಲು. ಆದ್ರೆ ಬಸವಣ್ಣವರು ಬರ್ತಾ ಬರ್ತಾ ಈ ಜಗತ್ತನ್ನೇ ಪ್ರೀತಿಸಿದ್ರು, ಜಗತ್ತೇ ಅನಿವಾರ್ಯ ಅಂತ ಹೇಳಿದ್ರು, ಮತ್ತು ಸಂಸಾರ ಜೀವನ ಕೆಟ್ಟಲ್ಲ ಅಂತಾನು ಹೇಳಿದ್ರು. ಅದಕ್ಕೆಲ್ಲ ಮತ್ತೆ ಬೇರೆ ಬೇರೆ ವಚನಗಳಿದೆ, ಸಮಯ ಸಾಕಾಗಲ್ಲ ಇವಾಗ. ಅಂದ್ರೆ ಜಗತ್ತು ಅನ್ನುವಂತಹದ್ದು ನಮಗೆ ಮಿಥ್ಯವಲ್ಲ, ಮಾಯವಲ್ಲ. ಇಷ್ಟೇ ನಾವು ತಿಳ್ಕೊಬೇಕಾದ್ದು. ಜಗತ್ತು ಮಾಯೆ ಅಲ್ಲ, ಜಗತ್ತು ಮಿಥ್ಯ ಅಲ್ಲ. ಮನದ ಮುಂದಣ ಆಸೆ ಮಾಯೆ.
ಆಮೇಲೆ ಸಂಕುಚಿತ ಸ್ವಭಾವಗಳು, ದೌರ್ಬಲ್ಯಗಳು ಮಾಯೆ. ಅವುಗಳನ್ನ ಗೆದ್ದು ನಿಲ್ಬೇಕು, ಅವುಗಳನ್ನ ದಾಟಿ ಮುಂದೆ ಹೋಗ್ಬೇಕು ನಾವು. ಅದಕ್ಕೆ ಇದೊಂದು ಕಮ್ಮಟ, ಇದೊಂದು ಶಿಬಿರ ಅಥವಾ ಇದೊಂದು ಟಂಕಸಾಲೆ. ನಾವು ತಯಾರಾಗೋದಕ್ಕೆ ಸ್ಕೂಲ್ ಇದ್ದಂಗೆ ಇದು ಕೂಡ ಭೂಲೋಕ, ಈ ಜನ್ಮ. ಇದನ್ನ ಅರ್ಥ ಮಾಡಿಕೊಂಡು ನಾವು ಈ ಜಗತ್ತನ್ನ, ಈ ಬದುಕನ್ನ ರೂಪಿಸ್ಕೊಳ್ಬೇಕು. ಜೊತೆಗೆ ವಚನಗಳನ್ನ ಅರ್ಥ ಮಾಡ್ಕೊಂತ ಮುಂದೆ ನಾವು ಸಂಸಾರ ಹೇಯ ಸ್ಥಳವನ್ನು ದಾಟಿ ಗುರುಕರುಣೆಯನ್ನು ಪಡ್ಕೊಳ್ಳೋದು. ಅದು ಮುಂದೆ ಹೇಳ್ತಾರೆ. ಜೀವ ಜಗತ್ತು ಈಶ್ವರ, ಜೀವ ದೇವನಾಗಬಹುದು. ಅವ್ರು ಬರಲ್ಲ ಅಂತಾರೆ. ಹೆಣ್ಮಕ್ಳು ಜೀವ, ಹೆಣ್ಣು ಹೆಣ್ಣಾಗೆ ಉಳಿಬೇಕು. ಲಕ್ಷ್ಮಿ ಕಾಯಂ ಅಲ್ಲಿ ಲಕ್ಷ್ಮಿಯಾಗೆ, ವಿಷ್ಣು ಆಗಕ್ ಬರೋದೇ ಇಲ್ಲ ಲಕ್ಷ್ಮಿ. ಅದು ದ್ವೈತ ಭಾವ. ಆದ್ರೆ ಇಲ್ಲಿ ಹಂಗಲ್ಲ. ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿ ಅಲ್ಲ, ಹೆಣ್ಣು ಮಾಯೆ ಅಲ್ಲ, ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಆದ್ರಿಂದ ಶರಣರ ತತ್ವ ಇಲ್ಲಿ ನಮಗೆ ವಿಭಿನ್ನವಾಗಿ ಅರ್ಥ ಮಾಡ್ಕೋಬೇಕು. ಹಾಗೆ ನಮ್ಮ ಬದುಕನ್ನ ರೂಪಿಸ್ಕೊಳ್ಬೇಕು. ಮುಂದಿನ ಜನಾಂಗಕ್ಕೆ ನಾವು ಹಾಗೆ ಹೇಳಬೇಕು. ನಾವು ಹೇಳದೇ ಇದ್ರು ಅವ್ರು ಅರ್ಥ ಮಾಡ್ಕೊಳ್ತಾರೆ ಕನ್ನಡದಲ್ಲಿರೋದ್ರಿಂದ. ಆದ್ರೆ ಒಳ್ಳೆ ಜನಾಂಗವನ್ನು, ಗಟ್ಟಿಮುಟ್ಟ ಜನಾಂಗವನ್ನ ತಯಾರು ಮಾಡಕ್ ಆಗಲ್ಲ ನಮಗೆ ಇದೇ ತರ ಹೋದ್ರೆ. ಗಟ್ಟಿಮುಟ್ಟಾದ ಜನಾಂಗ ತಯಾರಾಗಬೇಕು ಅಂದ್ರೆ ಭಕ್ತಿಯೂ ಇರಬೇಕು, ವೈರಾಗ್ಯವೂ ಇರಬೇಕು, ಜೊತೆಗೆ ಜಗತ್ತಿನ ಲಿಮಿಟೇಷನ್ ಅನ್ನ, ಮಿತಿಯನ್ನ ಹೇಳ್ಕೊಡ್ಬೇಕು, ರೋಗಗಳ ಬಗ್ಗೆ ತಿಳಿಸ್ಕೊಡ್ಬೇಕು. ಅದನ್ನ ಮಾಡಿದ್ರೆ ಮಾತ್ರ ನಮ್ ಜನಾಂಗ ಗಟ್ಟಿ ಆಗತ್ತೆ. ಇಲ್ಲದೆ ಹೋದ್ರೆ ಈ ಪ್ರಕೃತಿ ಒಡ್ತಕ್ಕಂಥ ಸವಾಲು, ಇತರೆ ಧರ್ಮಗಳು ಒಡ್ತಕ್ಕಂಥ ಸವಾಲನ್ನ ಗೆಲ್ಲಕ್ಕಾಗಲ್ಲ ನಮ್ ಕೈಲಿ. ಗೆಲ್ಲಕ್ಕಾಗದೇ ಇದ್ದಾಗ ನಾವು ಡಿಸ್ಪ್ರೂವ್ ಆಗ್ತೀವಿ, ನಮ್ದು ಒಗ್ಗಟ್ಟು ಬರಲ್ಲ, ಶಕ್ತಿನೂ ಬರಲ್ಲ, ಭಕ್ತಿ ಮುಕ್ತಿ ಅಂತೂ ಮೊದಲೇ ಇರಲ್ಲ. ಆದ್ರಿಂದ ಸರಿಯಾಗಿ ವಿಭಾಗ ಮಾಡಿ ತಿಳಿದುಕೊಳ್ಳುವ ಸಾಹಸವನ್ನ ಮಾಡಿ ಎಲ್ಲ ಬಸವ ಭಕ್ತರು ಬಸವ ಜಯಂತಿ ನಿಮಿತ್ತ ಅದನ್ನ ನಾವೆಲ್ಲ ಅರ್ಥ ಮಾಡ್ಕೊಳ್ಳೋಣ ಅಂತ ಹೇಳ್ತಾ, 891ನೇ ಜಯಂತಿ ನಾಳಿನ ದಿವಸ, ಅದ್ರ ಬಗ್ಗೆ ನಾಳೆನೂ ಈ ಚಿಂತನೆ ಇರುತ್ತೆ. ನಾಳೆ ಬೆಳಗ್ಗೆ ಮಾತಾಡ್ತೀನಿ. ರಾತ್ರಿ ಬೇರೆ ಕಾರ್ಯಕ್ರಮ ಇದೆ. ಹುಬ್ಬಳ್ಳಿಯಲ್ಲಿ ಬಸವ ಮಂಟಪದಲ್ಲಿ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಅದರಲ್ಲಿ ಮಾತನಾಡಿದ್ದನ್ನ ಏನ್ ಅಪ್ಲೋಡ್ ಮಾಡ್ತಾರ, ಸಾಧ್ಯ ಆಗತ್ತೆ ನೋಡೋಣ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.